ನೋಡಿ, ಈಗ ನಾವೀಗ ಸರಸ್ವತಿ ನದಿ ಮತ್ತು ಭೀಮ್ ಪುಲ್ ಹತ್ರ ಬರ್ತಾ ಇದ್ದೀವಿ. ಇಲ್ಲಿ ನೋಡಿ, ದ ಯಾತ್ರಿ ಓಡಾಡೋದಕ್ಕೆ ಟೂರಿಸ್ಟ್ಗೆ ದಾರಿ ಬಂದು ಬಂಡೆನೇ ಕೊರೆದ್ಬಿಟ್ಟು ಮಾಡಿದ್ದಾರೆ ರಸ್ತೆ. ಅದ್ರ ಜೊತೆಗೆ ನಾವು ಏನಪ್ಪ ಅಂದರೆ ಇಲ್ಲೊಬ್ಬರು ಒಬ್ಬ ಹುಡುಗ ಒಬ್ಬ ಸಿಕ್ಕಿದ್ದಾನೆ, ಚಿಕ್ಕ ಹುಡುಗ. ಅವನಿಗೆ ನಾನು ಖುಷಿಯಿಂದ ಏನೋ ನಾವು ಗೈಡ್ ಕೆಲಸ ಮಾಡ್ತೀನಿ ಅಂತ ಹೇಳ್ದ. ಅವನಿಗೆ ಪ್ರೋತ್ಸಾಹ ಕೊಡೋಕ್ಕೋಸ್ಕರ ಅವ್ನು ಏನು ಮಾಹಿತಿ ಕೊಡ್ತಾನೆ ಪರವಾಗಿಲ್ಲ, ಅವನ ಜೊತೆಲಿ ಕರ್ಕೊಂಬಂದಿದ್ದೀನಿ. ಇವನ ಹೆಸರು ನೋಡಿ, ಇವನ ಹೆಸ್ರು ಇವನ ಹೆಸರು ಇವನ ಹೆಸರು ಕೃಷ್ಣ ಅಂದ್ಬಿಟ್ಟು.
तो जो यहाँ पे जल आ रहा है ना, जो यहाँ पे ये जल
ಹಾಂ, ಐಸಾ ಇದಕ್ಕೆ ಹಾಂ ಬೋಲೋ ಇದಾರೆ.
जो यहाँ पे जल आ रहा है ये कैलाश मानसरोवर का जल है।
ಹಾಂ
और यहाँ पे ये सरस्वती माता की मूर्ति है और यहाँ आगे पे सरस्वती माता का उद्गम स्थल।
ಹಾಂ ನೋಡಿ ಈಗ ये मानस सरोवर का मात पा, मा पानी है तो थोड़ा देखो, थोड़ा दूर से करके तुम बोलना सभी।
हाँ, कैलाश मानसरोवर,
चलो ऐसे, हाँ अभी बोलो अभी ऐसा। ನೋಡಿ, ಇದು ಕೈಲಾಸ ಸರೋವರದ ಕೈಲಾಸ ಬರೋ ಕೈಲಾಸ ಮಾನಸ ಸರೋವರದ ನೀರು ಇದು.
कैलाश मानसरोवर का पानी।
ಏಯ್ ಏ ಕೃಷ್ಣ, ನೋಡಿ ಇದು ಈಗ ನೀವೇನು ಇಲ್ಲಿ ಧುಮುಕ್ತಾ ಇದ್ದಾರೆ ನದಿ, ಇದೇ ಸರಸ್ವತಿ ನದಿ. ಇದು ನಿಮಗೆ ಬೇರೆ ಇನ್ನೆಲ್ಲೂ ಯಾವುದೇ ಸ್ಥಳದಲ್ಲೂ ಸಹ ನೋಡೋದಕ್ಕೆ ಸಿಗೋದಿಲ್ಲ. ಇದನ್ನು ಸಂಪೂರ್ಣ ದೃಶ್ಯ ನಾನು ಮೇಲಿಂದ ತೋರಿಸ್ತೀನಿ. ನೋಡಿ ಈಗ ಇವಾಗ ಸಂಪೂರ್ಣ ಕಾಣಿಸ್ತಾ ಇದೆ ನಿಮಗೆ. ನೋಡಿ, ಸರಸ್ವತಿ ನದಿ ಆ ಬಂಡೆ ಸಂದಿನಲ್ಲಿ ಬರುತ್ತೆ. ಈ ಥರ ಹರ್ಕೊಂಬಂದು ನೋಡಿ ಇಲ್ಲಿ ಹರ್ಕೊಂಬರ್ತಾ ಇದ್ದಾರೆ. ಇಲ್ಲಿಗೆ ಲಾಸ್ಟು, ಇನ್ನು ಮುಂದಕ್ಕೆ ಒಳಗಡೆ ಹೋಗುತ್ತೆ. ಇಷ್ಟು ಜೋರಾಗಿ ಹರಿತಿರೋ ನದಿ ಎಲ್ಲಿಂದ ಬರುತ್ತೆ, ಎಲ್ಲಿಂದ ಹೋಗಿ ಎಲ್ಲಿಗೆ ಹೋಗುತ್ತೆ ಇದುವರೆಗೂ ಸಹ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನೋಡಿ ಇಲ್ಲಿ ಏನು ಇಟ್ಕೊಂಡಿದ್ದಾರೆ ಇಲ್ಲಿ ಅಂಗಡಿಗಳು. ಅಲ್ಲಿ ನಾವು ಕೆಳಗಡೆ ಇಳಿದ್ಬಿಟ್ಟು ನಾವು ಇದು ನದಿ ನೀರನ್ನು ತೊಗೊಳಕ್ಕಾಗೋದಿಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇಲ್ಲಿ ಇಲ್ಲಿನ ಲೋಕಲ್ ಜನ ಬಂದು ಈ ನೀರನ್ನ ತೊಗೊಂಬಂದು ನಮ್ಮ ಮೇಲ್ಗಡೆ ಎಲ್ರಿಗೂ ಮಾರ್ತಾರೆ. ನಾನು ನಿಮಗೆ ಇನ್ನೂ ಹತ್ರದಿಂದ ನಾನು ಇದರದ ವೀಕ್ಷಣೆ ಕೊಡ್ತೀನಿ. ನೋಡಿ, ಇದು ಸರಸ್ವತಿ ದೇವಿಯ ಮಂದಿರ. ಇದು ಇಲ್ಲಿ ಗಣೇಶನ ವಿಗ್ರಹ ಇದೆ, ಒಳಗಡೆ ಸರಸ್ವತಿ ದೇವಿ ಇದೆ ಇದೆ. ಆಂಜನೇಯನ ಮಂದಿರ ನೋಡ್ತಾ ಇದ್ದೀರಾ, ವಿಗ್ರಹನ. ಏಯ್ ಚೋಡು,
यहाँ पे ना वो है या हवन कुंड।
ಇದು ಹೋಮದ ಕುಂಡ. ಎಲ್ಲಿ ನೋಡ ಭಯ್ಯ, ನೋಡಿ, ಈಗ ಸರಸ್ವತಿ ನದಿಯ ಪ್ರವಾಹನ ನೀವು ನೋಡ್ತಾ ಇರ್ಬೋದು, ಎಷ್ಟು ಜೋರಾಗಿ ಬರ್ತಾ ಇದೆ ಅಂತ. ಈ ಬಂಡೆಗಳು ನೋಡಿ ಹೆಂಗೆ ಕೊರ್ಕೊಂಡು ಹೋಗಿದೆ ನೋಡಿ. ಈಗ ನೋಡಿ, ಇದು ಏನು ನೀವು ಕಾಣಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಸರಸ್ವತಿ ನದಿ ಪ್ರವಾಹ ಎಷ್ಟು ಜೋರಾಗಿ ಹರಿತಾ ಇದೆ ನೋಡಿ. ಅಲ್ಲಿ ಆ ಬಂಡೆ ಒಳಗೆ ಅಲ್ಲಿಂದಲೇ ಬರ್ತಾ ಇದೆ, ಅದ್ರ ಮೇಲ್ಗಡೆ ಎಲ್ಲೂ ಕಾಣಿಸ್ತಾನೆ ಇಲ್ಲ ನಿಮಗೆ ನೀರಿನ ಪ್ರವಾಹ. ಅಲ್ಲೊಂದು ಕಡೆನೇ ಸ್ಟಾರ್ಟ್ ಶುರುವಾಗ್ತದೆ ನೋಡಿ. ಇದು ಈ ಸರಸ್ವತಿ ನದಿ ಇಲ್ಲೇನು ನೋಡ್ತಾ ಇದ್ದೀರಾ ನೋಡಿ, ನೀರಿನ ಪ್ರವಾಹ ಹರ್ಕೊಂಡೋಗಿ ಹರ್ಕೊಂಡೋಗಿ ಈ ಥರ ಬಂಡೆನೇ ಕೊರೆದಿದೆ ನೋಡಿ. ಇದು ಪೂರ್ತಿ ಇದು ಬಂಡೆ ಕೊರೆದಿರೋದು ನೀರೇ. ನೀರು ಕೊರ್ಕೊಂಡೋಗಿ ಕೊರ್ಕೊಂಡೋಗಿ ಬಂಡೆ ಆಗಿದೆ. ಬಂಡೆ ನೋಡಿ ಈ ಥರ ಈ ಮಟ್ಟದಲ್ಲಿ ಆಗಿದೆ ನೋಡಿ. ಎಷ್ಟು ಬಂಡೆನ ಕೊರೆದಿದೆ ಅಂದರೆ ಯಾರೂ ಊಹೆ ಮಾಡೋಕ್ಕಾಗಲ್ಲ ನೋಡಿ. ಈಗ ಇಲ್ಲಿ ಏನು ನಾವು ಈಗ ನೋಡ್ತಾ ಇದ್ದೀರಾ ನೀವು, ಇದು ಬಂದು ಪಾಂಡವರು ಸ್ವರ್ಗಾರೋಹಣ ಮಾರ್ಗ ಹೋಗಿದ್ದು ಅಂತ. ಇದಕ್ಕೆ ಸ್ವರ್ಗಾರೋಹಣ ಮಾರ್ಗ ಅಂತ ಹೆಸರು ಕರೀತಾರೆ ನೋಡಿ. ಇದು ಸ್ವರ್ಗಾರೋಹಣ ಮಾರ್ಗ. ಈ ದಾರಿದಲ್ಲಿ ಹೋದರೆ ಪಾಂಡವರು ಮಹಾ ಇದ್ರೊಳಗೆ ಹೋಗಿದ್ರು ಅಂತ ಅಂದ್ಬಿಟ್ಟು ನೋಡಿ ಇದೆ. ಏನು ಹೇಳು ನೋಡಿ ಇದು.
ಆಮೇಲೆ ಹಂಗೆ ಇಲ್ಲಿಂದ ಟಿಬೆಟ್ ಎಷ್ಟು ಕಿಲೋಮೀಟರ್ ಇದೆ ಟಿಬೆಟ್ ಬಾರ್ಡರ್ ಅಂತ ಹೇಳ್ಬೋದು.
ಮತ್ತು ಇದು ಇಲ್ಲಿಂದ
ಎಕ್ಸ್ ಸ್ವರ್ಗಾರೋಹಣ
ಟಿಬೆಟ್ಗೆ ತುಂಬ ಹತ್ರದಲ್ಲಿದೆ. ತಾವು ನೋಡ್ತಾ ಇದ್ದೀರಾ ನೋಡಿ. ಇದು ಇಲ್ಲಿಂದ ಅಷ್ಟೇ ಒಂದು ಕಿಲೋಮೀಟ್ರ್ ಮಾತ್ರ ಸರಸ್ವತಿ ನದಿ ಹರಿಯೋದನ್ನ ನೋಡ್ಬೋದು ಅಷ್ಟೇ. ಸರಸ್ವತಿ ಒಂದು ಕಿಲೋಮೀಟ್ರ್ ಆದಮೇಲೆ ತಿರ್ಗಾ ಭೂಮಿ ಒಳಗಡೆ ಹೋಗ್ಬಿಡುತ್ತಾ. ಎಲ್ಲಿಗೆ ಹೋಗುತ್ತೆ ತಿರ್ಗಾ, ಇಷ್ಟೊಂದು ಇಷ್ಟೊಂದು ನೀರು ಎಲ್ಲಿಂದ ಬರುತ್ತೆ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ.
ಅಲ್ಲ, ಈಗ ಇದು ಕಂಟಿನ್ಯೂ ಆಗಲ್ವಾ ಇದು?
ಹಾಂ, ಒಂದು ಕಿಲೋಮೀಟ್ರ್ ಆದಮೇಲೆ ಕಟ್ಟಾಗೋತದೆ ನೋಡಿ. ಇದು ಸರಸ್ವತಿ ನದಿ ಯಾವ ರೀತಿ ಬಂಡೆಯನ್ನೇ ಹೊಡೆದ್ಕೊಂಡು ಹೋಗಿದ್ದಾರೆ ಅಂತಂದರೆ ಅದರ ಪ್ರವಾಹದ ತೀವ್ರತೆ ಎಷ್ಟಿರ್ಬೋದು ಅಂತ ನೀವು ಊಹಿಸಬಹುದು ನೋಡಿ. ಇದು ಎಲ್ಲ ನೀರಿನ ಪ್ರವಾಹಕ್ಕೆ ಬಂಡೆ ಎಲ್ಲ ನೋಡಿ ಈಗ ನೀವು ಈಗ ಎಲ್ಲಿ ಅಂತ ನೋಡಿದ್ರ, ಇದು ಮುಂದೆ ನೋಡಿ ಈಗ ಇಷ್ಟು ರಭಸಾಗಿ ಹೋಗ್ತಾ ಇದೆ ನೋಡಿ. ಇದು ಅಲ್ಲಿಗೆ ನೋಡಿ, ಅಲ್ಲಿ ಏನು ಬಿಲ್ಡಿಂಗ್ ಹತ್ರ ಕಾಣಿಸ್ತಿದೆ ಅಲ್ಲಿಗೆ ಲಾಸ್ಟು. ಅಲ್ಲಿ ಮುಂದಕ್ಕೆ ಭೂಮಿ ಒಳಗಡೆ ಹೋಗ್ಬಿಡುತ್ತೆ ನದಿ ನೀರು. ಆದರೆ ಎಲ್ಲಿಗೆ ಹೋಗುತ್ತೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಏ ಟೋಟ
तो आपको यहाँ पे ये पुल दिख रहा है, ये भीम पुल है। तो यहाँ से इधर पांच भाई पांडव कूद गए थे, द्रौपदी जी नहीं कूद पाई थी। तो महाबली भीमसेन ने यहाँ पे बहुत बड़ा विशाल पत्थर रखा हुआ है, इसे भीम पुल कहते हैं। और आप इनमें से नुकीले नुकीले निशान देख रहे हो, ये भीम जी के हाथ के निशान है। और जो ये वाला दिख रहा है ये भीम जी का पैर का निशान है। और जो ये रास्ता है ये वसुधारा जाने का रास्ता है। वसुधारा ऐसे पाँच किलोमीटर दूर है। वसुधारा ऐसी जगह है जहाँ पे पापी लोग जाते हैं तो उनके सर में पानी नहीं आता है, और अच्छे लोग जाते हैं तो उनके सर में पानी आता है। और वसुधारा से दो किलोमीटर आगे अलकापुरी है, जहाँ से अलकनंदा नदी निकलती है। और अलकापुरी से चार किलोमीटर आगे द्रौपदी वन है, जहाँ पे द्रौपदी जी की मृत्यु हुई थी। और द्रौपदी वन से चौसठ किलोमीटर आगे स्वर्गारोहण है, जहाँ पर जी स्वर्ग गए थे। जी जब स्वर्ग गए थे तो वो पूरे सौ शरीर स्वर्ग गए थे। धन्यवाद।
ಹೋಗ ಹಿಂಗೆ ಹೇಳ್ಕೊಳ. ನೋಡಿ, ಇದುವರೆಗೂ ನೀವೇನು ನೋಡಿದ್ರಂತ ಇದು ದೃಶ್ಯಗಳೆಲ್ಲ ನಾವು ಇಲ್ಲಿ ವ್ಯಾಸ ಗುಹೆ, ಗಣೇಶ ಗುಹೆ, ಸರಸ್ವತಿ ನದಿ, ಭೀಮಾ ಪೂಲ್ ಭೀಮಾ ಪೂಲ್ ಎಲ್ಲ ನೋಡಿದ್ದೀರಾ. ಈ ಅದು ನೀವು ಫಸ್ಟು ಗಣೇಶನ ಗುಹೆ ಏನು ನೋಡಿದ್ರ ಅಲ್ಲಿ ಗಣೇಶ ಗಣೇಶ ಕೂತ್ಕೊಂಡಿದ್ದು. ವ್ಯಾಸ ಗುಹೆ ಬಂದು ಮೇಲ್ಗಡೆ ಇದೆ. ವ್ಯಾಸ ಮಹರ್ಷಿಗಳು ಅಲ್ಲಿ ಕೂತ್ಕೊಂಡು ಅವ್ರು ಹೇಳಿದ್ದನ್ನ ಕೆಳಗಡೆ ಗಣೇಶನ ಗುಹೆಯಲ್ಲಿ ಗಣೇಶ ಕೇಳಿಸ್ಕೊಂಡು ಮಹಾಭಾರತದ ಹದಿನೆಂಟು ಅಧ್ಯಾಯಗಳನ್ನ ಬರೆದಿದ್ದು. ಹಂಗಾಗಿ ವ್ಯಾಸ ಗುಹೆಗೂ ಗಣೇಶ ಗುಹೆಗೂ ತುಂಬ ದೂರ ಇದೆ. ಆದ್ರೂ ಆ ಗುಹೆಯಿಂದ ಆ ಗುಹೆಗೆ ಸಂಪರ್ಕ ಇರೋದ್ರಿಂದ, ಗಣೇಶನಿಗೆ ಕಿವಿ ದೊಡ್ಡದಿರೋದ್ರಿಂದ, ಅವ್ರಿಗೆ ಗ್ರಹಿಸೋ ಶಕ್ತಿ ಜಾಸ್ತಿ ಇದ್ದಿದ್ದರಿಂದ ಆ ಗುಹೆ ಒಳಗೆ ಅವ್ರು ಹೇಳ್ತಿದ್ದ ಇವ್ರು ಕೇಳಿಸ್ಕೊಂಡು ತಾಳೆಗರಿನಲ್ಲಿ ಬರೆದಿದ್ದು ಮಹಾಭಾರತ ಕಥೆಯನ್ನು ಗಣೇಶ. ಧನ್ಯವಾದ.